ಈ ಬಂದ್ರಾ? ಅಲ್ಲ, ನಮ್ಮ ಅಪ್ಪಯ್ಗೂ ಅಮ್ಮಯ್ಗೂ ಹೇಳ್ ಕಳ್ಸಿದ್ರಾ ಬರ್ರಿ ಅಂತಾನ?
ಹ್ಞೂ ಹೇಳ್ ಕಳ್ಸಿದೀನಿ ಕಣೆ, ಬರ್ತಾರ ಅವರೂ ಇವತ್ತು. ಹಾಂ ಎಲ್ಲ ತಂದಿದ್ದೀನಿ, ಹೂವು ಹಣ್ಣು, ಆಮೇಲೆ ಎಲ್ಲನ ಚಪ್ರನೂ ಹಾಕ್ಸಿದ್ದೀನಿ. ಆಮೇಲೆ ಕೆಳಕ್ಕೆ ಟಾರ್ಪಲು ಎಲ್ಲ ಹಾಕ್ಯವ್ರೆ, ಹಸ್ರದೊಂದು ಟಾರ್ಪಲ್ ಹಾಕ್ಯವ್ರೆ. ಆಮೇಲೆ ಒಂದು ಕುಕ್ಕಮಕ್ಕೆ ಚೇರು ಅದನ್ನು ತಂದಿದ್ದೀನಿ ಸೀಮಂತ ಶಾಸ್ತ್ರಕ್ಕೆ ಅಂತ ಹೇಳಿ ಪೆಂಡಲ್ ಅರ್ಥಗೆ ತಗೊಂಬಂದು ಎಲ್ಲನ ಜೋಡಿಸಿದ್ದೀನಿ. ಹಾಂ
ಹೌದಾ, ಸರಿ ಆಯ್ತು. ನೀವೊಬ್ರೇ ಮಾಡ್ತಾ ಇದ್ದೀರಾ ಎಲ್ಲನ? ಯಾರನ್ನಾದ್ರೂ ಒಬ್ರನ್ ಜೊತೆ ಕರ್ಕೊಂಬದಲ್ವಾ?
ಅದೇ ಕಣೆ, ಆ ಕುರಿ ಸಿದ್ಧ ಇದ್ದಾನಲ್ಲ ಅವನು ಕರ್ಕೊಂಡಿದ್ದೀನಿ, ಅವನು ನನ್ನ ಜೊತೆಗೆ ಎಲ್ಲ ಮಾಡ್ದ. ಹಾಂ
ಹೌದಾ, ಸರಿ ಆಯ್ತು. ದುಡ್ಡೆಲ್ಲ ಹೊಂದ್ಕೆ ಆಯ್ತಾ?
ಹ್ಞೂ ಭಟ್ರಿಗೂ ಹೇಳಿ ದುಡ್ಡನ್ನು ಕೊಟ್ಟು ಬಂದಿದ್ದೀನಿ, ಬಂದಿದ್ದಾರೆ ಅವರು ಮಾಡ್ತಾ ಇದ್ದಾರೆ ಒಬ್ಬಟ್ಟ ಒಬ್ಬಟ್ಟು ಜಲ್ದ ಆಗಲ್ವಲ್ಲ ಅದಕ್ಕೇನೆ. ಹಾಂ ನಿಮ್ಮಪ್ಪಯ್ಯ ಅಮ್ಮಯ್ಯ ಬಂದ ತಕ್ಷಣ ಇನ್ನೇನು ಶುರು ಮಾಡ್ಬೋದು ಸೀಮಂತ ಕಾರ್ಯನ. ಹಾಂ ಇಲ್ಲಿ ಊರಾಗ ಎಲ್ಲರಿಗೂ ಹೇಳಿ ಬಂದ್ಯಾ? ಹಾಂ
ನಾನೆಲ್ರಿ ಹೇಳು ಬರಕ್ಕಾಗುತ್ತೆ, ಅತ್ತೆಗೆ ಹಂಗಂದೆ ನೋಡೋಣ ಅಂತ ಹೇಳ್ತು, ಹೋಗಿಲ್ವೋ ಏನೋ. ನಾನು ಭಾಗ್ಯಮ್ಮಗೆ ಹೇಳಿದ್ದೆ ಎಲ್ಲರಿಗೂ ಹೇಳ್ಬಾರೆ, ನಾನು ಹೋಗಕ್ಕಾಗಲ್ಲ ಕರಿಯಕ್ಕಾಗಲ್ಲ ಎಲ್ಲರಿಗೂ, ನಮ್ಮ ಅತ್ತೆ ಹೋಗುತ್ತೋ ಇಲ್ವೋ ಅಂತಾನ. ಸರಿ ಹೇಳ್ತೀನಿ ಬಿಡು ಅಂತ ಹೇಳಿದ್ಲು. ಹಾ ಅವಳೇ ಹೇಳಿರ್ತಾಳೆ ಬಿಡಿ, ನೀವೇನು ಯೋಚನೆ ಮಾಡಬೇಡ್ರಿ. ಹಾ ಸಾಕು, ಎಷ್ಟು ಜನ ಬರ್ತಾರ ಅಷ್ಟು ಜನನೇ. ಹಾ ಇದ್ದಿದ್ದಂಗೆ ಇದ್ದಂಗೆನೆ ಮಾಡಿರಾತು ಬಿಡಿ. ಹಾ
ಎಲ್ಗೋ ತಮ್ಮಯ್ಯ?
ಒಳಗಿರ್ಬೇಕೇನೋ, ಏನೋ ಮಾಡ್ತೈತೆ.
ಅಮ್ಮ ಅಮ್ಮ ಅಮ್ಮ
ಏನಪ್ಪ?
ಅಲ್ಲಮ್ಮ, ಇವತ್ತು ಸೀಮಂತ ಶಾಸ್ತ್ರ ಇಟ್ಕೊಂಡಿದೀವಿ ಊರಾಗೆ, ಯಾರಿಗಾನ ಹೇಳ್ ಬಂದೋ ಇಲ್ವೋ? ಹಾಂ ಹೋಗಿ ಹೇಳ್ ಬರಾಗಮ್ಮ, ಹೋಗಿ ಬರ್ಲಿ.
ನಾನು ಹೋಗೋಣ?
ಮತ್ ನೀನು ಹೋಗದೆ ಇನ್ಯಾರಮ್ಮ ಹೋಗಕ್ಕಾಗುತ್ತೆ? ಹಾಂ ಹೋಗಿ ಕರ್ದ್ ಬರಗು, ನಾನು ಸೊಸೆ ಸೀಮಂತ ಮಾಡ್ತೀವಿ ಬರ್ರಿ ಮನೆ ತಕ್ಕೆ ಅಂತಾನ. ಹಾಂ
ನೀನೇ ಹೇಳ್ ಬಂದಿದ್ರೆ ಆಗದಪ್ಪ. ಹಾ ನಾನಿನ್ನೆಲ್ಲೂ ಹೋಗೋಣ.
ಓ ನಾನು ಹೋಗ್ತೀನಿ. ಇಂಥದಕ್ಕೆಲ್ಲನ ಗಂಡಸ್ರು ಕರಿಯಕ್ಕೆ ಹೋಗ್ತಾರೇನಮ್ಮ? ಹೆಣ್ಮಕ್ಳು ಹೋಗಿ ಕರಿಬೇಕು, ಹೆಣ್ಮಕ್ಳೇ ಇದಕ್ಕೆ ಶ್ರೇಯಸ್ಸು ಬಂದ್ರಿ. ಗಂಡು ಮಕ್ಳು ಏನು ಬರಂಗಿಲ್ಲ, ಏನಿಲ್ಲ. ಇದೇನು ಮದ್ವೆನ ಸೋಬ್ನ ಗಂಡು ಮಕ್ಳಿಗೆ ಹೇಳಕ್ಕೆ? ಗಂಡು ಮಕ್ಳಿಗೆ ಹೇಳಂಗಿದ್ದಿದ್ರೆ ನಾನು ಹೋಗಿ ಕರಿತಿದ್ದೆ. ಹಾಂ ಹೋಗು ಕರ್ದ್ ಬರೋಕೆ ಹೋಗಿ ಎಲ್ಲಾನು ಊರಾಗಿ.
ಹೋಗತ್ತೆ, ನಾವು ಒಂದ್ಸಲ ಕರಿಬೇಕು. ಮನೆಯವ್ರು ಯಾರು ಬಂದಿಲ್ಲ, ಭಾಗ್ಯ ಮನೆ ಹೇಳಿರಿ ಹೆಂಗ್ ಹೋಗೋಣ ಅಂತ ಹೇಳಿ ಅಂದ್ಕೊಂತಾರೆ ಹೆಂಗಸ್ರು. ಹ್ಞೂ ಹೋಗು ನೀನು ಒಂದ್ ಮಾತು ಹೇಳ್ ಬರಗು, ನಾನೇ ಹೋಗಂಗಿದೆ ಹೋಗ್ ಬತ್ತಿದ್ನಮ್ಮ. ಹ್ಮ್ ಸರಿ ಆತು ಬಿಡಮ್ಮ, ನೀನೇನು ಹೋಗ್ಬೇಡ. ಆಮೇಲೆ ನೀನು ಹೋಗಿ ಊರಿನ ಜನಗಳೆಲ್ಲರೂ ನನ್ನ ಬೈಕ್ ಅಂತಾರೆ. ಹಾ ಅತ್ತೆ ಇದ್ದು ಸೊಸೆ ಒಂಬತ್ತು ತಿಂಗಳು ಬಸ್ರಿ ಆಗಿದ್ರು ಇವಳನ್ನ ಕಳ್ಸೋಳಲ್ಲ ಕರಿಯಕ್ಕೆ ಅಂತಾನೆ. ನಾನೇ ಹೋಗಿ ಕರ್ದ್ ಬರ್ತೀನಿ. ಹಾ ಈ ಗೌರಿಗೂ ಜಿಲೇಬಿಗೂ ಹೇಳ್ ಕಳಿಸ್ಬೇಕಾಗಿತ್ತು ಕಣ್ರಿ. ಹಾ ಪಾಪ ಅವ್ರು ಬೇಜಾರ್ ಮಾಡ್ಕೊಂತಾರೆ.
ಹಿಂಗೆ ಅರ್ಜೆಂಟ್ನಾಗ ಇಕ್ಕೊಂಡು ಎಲ್ಲಾರ್ಗೂ ಹೇಳ್ಬೇಕು ಅಂದ್ರೆ ಆಗುತ್ತೇನೆ? ಹಾಂ ಏನು ಪರವಾಗಿಲ್ಲ ಬಿಡು. ಹಾಂ ಈಗ ಅವರೂ ಬರಂಗಿಲ್ಲ ಪಾಪ. ಜಿಲೇಬಿನೂ ಒಂದು ತಿಂಗಳು ಇಲ್ಲಿ ಇದ್ದು ಹೋಗ್ಯವಳೆ. ಹಾಂ ಅಲ್ಲೂ ಕೆಲಸ ಏನು ಕಳೆ ಪಳೆ ತೆಗಿತಾರೇನೋ, ಕಡಲೆ ಬೀಜನ ಇಲ್ಲ ಹುಳಿ ಕಳೆ ಯಾತನ ಸೆಲ್ಲಿರ್ತಾರೆ. ಹಾಂ ಕೆಲಸ ಬಿಡು, ಆಗ್ಲಾಗ್ಲ ಇನ್ನೇನು ಬರ್ತಾರೆ. ಹಾಂ ಸಾಕು, ಇಲ್ಲೇ ಊರಿನ ಜನಗಳೇ ಬರ್ತಾರಲ್ಲ. ಅದು ಅಲ್ದೇನೆ ಹೇಳ್ ಕಳ್ಸಿದ್ರೆ ಇಬ್ರಿಗೂ ಹೇಳ್ ಕಳಿಸ್ಬೇಕು, ಗೌರಿಗೂ ಜಿಲೇಬಿಗೂ. ಹಾಂ ಇಬ್ರು ಇಲ್ಲಿ ಬಂದ್ರೆ ಅಲ್ಲಿ ನೋಡ್ಕೊಂಬರ ಯಾರು? ಅವ್ರ ಅತ್ತಿಗೆ ಬೇರೆ ಚೆನ್ನಾಗಿಲ್ವಂತೆ. ಹಾಂ ಗಂಡ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ದಿನಾನ. ಹಾಂ ಬಿಡು, ಏನು ಅವ್ರು ಬರ್ದಿದ್ರು ಪರವಾಗಿಲ್ಲ, ಸಾಕು ಬರೋರೇನೆ.
ಸರಿ ಆಯ್ತು ಬಿಡಿ, ಇನ್ನೇನು ಇವಾಗ ಬೇರೆ ಅರ್ಜೆಂಟ್ ಅರ್ಜೆಂಟಾಗಿ ಬೇರೆ ಇಕ್ಕೊಂಡಂಗಾತು. ಅವ್ರಿಗೆ ಹೇಳ್ ಕಳ್ಸಿದ್ರೆ ತಿರ್ಗಾ ಹೋಗ್ಲಿಲ್ಲ ಅಂತ ಅವ್ರಿಗೂ ಬೇಜಾರಾಗುತ್ತೆ, ಹಾ ಬರ್ಲಿಲ್ಲ ಅಂತ ನಮಗೂ ಅನ್ಸುತ್ತೆ. ಹಾ ಬಿಡಿ ಅತ್ಲಾಗೆ, ಇನ್ನೇನ್ ಮಾಡೋದು, ಕೇಳಿದ್ರೆ ಏನಾನ ಒಂದು ಹೇಳೋದು. ಇನ್ನೇನ್ ಮಾಡೋದು, ಅರ್ಜೆಂಟ್ ಅರ್ಜೆಂಟ್ ಇಕ್ಕೊಂಡ್ವಿ ಅದಕ್ಕೆ ಹೇಳ್ ಕಳ್ಸಕ್ಕಾಗ್ಲಿಲ್ಲ ಅಂತ ಹೇಳಿರ ಆತು. ಹಾ
ಯಾರನ್ನ ಹೋಗಂಗಿದ್ದಿದ್ರೆ ಅವ್ರ ಊರ ಕಡೆಗೆ ಏಳು ಕಳಿಸ್ಬೇಕಾಗಿತ್ತು, ಏಳು ಕಳಿಸ್ಬೋದಾಗಿತ್ತು. ಆದರೆ ಯಾರು ಹೋಗಾರಿಲ್ಲ ಅವ್ರ ಊರ ಕಡೆಗೆ, ಅದಕ್ಕೆ ಏಳು ಕಳ್ಸೋಕ್ಕೂ ಆಗಲಿಲ್ಲ. ಏಳು ಕಳ್ಸಿದ್ರೆ ಜಿಲೇಬಿ ಏನಾದರೂ ಬರೋಳೋ ಏನೋ, ಗೌರಿ ಬತ್ತಾಳೋ ಏನೋ, ಹೆಂಗೋ ಹೇಳೋಕ್ಕಾಗಲ್ಲ. ಜಿಲೇಬಿ ಆದ್ರೂ ಮಗನ ಕರ್ಕೊಂಡು ಬರೋಳು ಅನ್ಸುತ್ತೆ. ಹ್ಞೂ ಇರಲಿ ಬಿಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ. ಅಮಣಿ, ಲಸ್ಮಕ್ಕ, ಅತ್ತೆ ಮಾವ ಬಂದ್ರ? ನಾವು ನಿಮ್ಮ ದಾರಿನೇ ನೋಡ್ತಾ ಇದ್ವಿ, ಯಾವಾಗ ಬರ್ತೀರಾ ಅಂತನ. ಲಕ್ಷ್ಮೀನೂ ಅವಾಗಿಂದ ಕೇಳ್ತಾ ಇದ್ಲು, ಅಪ್ಪ ಅಮ್ಮಗೆ ಹೇಳ್ ಕಳ್ಸಿದ್ರ ಇಲ್ವಾ ಅಂತನ. ಹಾಂ ಹ್ಞೂ ಕಣಪ್ಪ, ನೀನು ಅದೇ ನಮ್ಮೂರಿಗೆ ಬಂದಲ್ಲ, ಅದ್ಯಾರದು ಸಿದ್ದಪ್ಪ, ಅವನು ಹಂಗಂದ, ನಿನ್ನ ಅಳಿಯ ಹೇಳ್ ಕಳಿಸ್ತಾ ನಿನ್ನ ಮಗಳು ಸೀಮಂತ ಮಾಡ್ತಾರಂತೆ, ಅರ್ಜೆಂಟ್ ಅರ್ಜೆಂಟ್ ಏನೋ ಇಕ್ಕೊಂಡವ್ರಂತೆ, ಇವತ್ತೇನೆ ಹೋಗ್ಬೇಕಂತೆ, ಇವತ್ತು ವಾಲ್ಟು ಅಂತ ಹೇಳ್ದ. ಅದಕ್ಕೆ ನಾನು ಇವಳುನು ವಾಲ್ಟು ಬಂದ್ವಪ್ಪ. ಹಾಂ
ಅಪ್ಪ ಹೇಮ ಚೆನ್ನಾಗಿದ್ದೀರೇನಮ್ಮ? ಹಾ ನಾವು ಚೆನ್ನಾಗಿದ್ದೀ ಕಣಿ ಅಮ್ಮಣಿ, ನೀನ್ ಹೆಂಗಿದೀಯೇ? ಹಾ ನೀನ್ ನೋಡಕ್ ಬರ್ಲಿಲ್ಲ ಅಂತನಾ ಬೇಜಾರ್ ಮಾಡ್ಕೋಬೇಡ. ಹ್ಮ್ ಯಾಕಂದ್ರೆ ನನ್ಗೂ ಎಣ್ಣೆ ಅಡ್ಯಕ್ ಆಗಲ್ವಲ್ಲ, ಅದಕ್ಕೆ ಬರ್ಲಿಲ್ಲ ಕಣೆ. ನಿಮ್ಮ ಅಪ್ಪ ಹಂಗೂನು ಹೋಗಿ ನೋಡ್ಕೊಂಬರೋಗ್ ನಮ್ಮ ಅಮ್ಮಣಿ ಹೆಂಗ ಇದ್ದಾಳೆ ಇವಾಗ, ಏನಾರ ಒಂಬತ್ತು ತಿಂಗಳಕ್ ಬಿದ್ದೈತೇನೋ ಅಂದೆ. ಹಾ ನಿಮ್ಮ ಅಪ್ಪಯ್ಗೋ ಹೊಲ್ದಾಗೆ ಹಾಕೋ ಒಂದೆರಡು ಕುರಿ ಇದಾವಲ್ಲ, ಕುರಿ ಹಿಡ್ಕೊಂಡು ಹೋಗ್ಬೇಕು, ಅವು ಉಪವಾಸ ಆಗ್ತವೆ ನಾನು ಹೋದ್ರೆ, ನೀನ್ ನೋಡ್ಕೊಂಬಲ್ಲ ಅಂತಾನ ನಿಮ್ಮ ಅಪ್ಪಯ್ಯನು ಬರ್ಲಿಲ್ಲ. ಹಾ ಹೆಂಗ ಸನಕ ಇದೆಯಲ್ಲ ಬಿಡ್ತಾಯಿ. ಹಾ ಹೂನಮ್ಮ ನಾವು ಸನಕ ಇದೀವಿ, ನೀನ್ ಸನಕ ಇದೀಯ ತಾನೆ? ಅಣ್ಣಯ್ಯ ಅವ್ರ ಹೊತ್ತಿಗೆ ಎಲ್ಲ ಚೆನ್ನಾಗಿದಾರ ಮೊಮ್ಮಕ್ಕಳು ಎಲ್ಲನ? ಹ್ಞೂ ನಮ್ ಸನಕ ಇದಾರೆ ಅವ್ರೇನಮ್ಮ, ಗಂಡ ಹೆಂಡತಿ ಮಕ್ಕಳು ಸನಕ ಇದಾರೆ. ಹಾ ನಮ್ ಕಡೆ ತಿರ್ಗೂ ನೋಡಲ್ಲ ಅವ್ರು, ಅಪ್ಪಯ್ಯಮ್ಮ ಹೆಂಗಿದಾರೆ ಅಂತ. ಹೆಂಗ್ ಅತ್ಲಾಗೆ ನಿಮ್ಮ ಅಪ್ಪಯ್ಯ ಒಂದೆರಡು ಕುರಿ ಒಂದ್ ಎಮ್ಮೆ ಮೇಸ್ಕೊಂಬರುತ್ತೆ, ಅದ್ರಾಗೆ ಹಾಲು ಪಾಲು ಕರ್ಕೊಂಡು ಹೆಂಗ ಜೀವನ ಮಾಡ್ತೀವಿ. ಹಾ ಬಿಡು, ನಾವೇನೋ ಸನಕ ಇದೀವಿ, ಏನ್ ನಾವು ಹೆಂಗಿದ್ರೆ ಏನಂತೆ, ನಾವ್ ಬಿದ್ದೋಗ ಮರ, ನೀನ್ ಚೆನ್ನಾಗಿರ್ಬೇಕು. ಹ್ಮ್ ನಮ್ಗಷ್ಟೇ ಸಾಕಮ್ಮ, ಚೆನ್ನಾಗಿದೆಯಲ್ಲ ಸದ್ಯ.
ಹಂಗೆಲ್ಲ ಯಾಕೆ ಮಾತಾಡ್ತೀಯತ್ತೆ? ಹಾಂ ನಿಮ್ಗೆ ಏನಾನ ಬೇಕು ಅಂತಂದ್ರೆ ನಮಗೆ ಹೇಳ್ ಕಳಿಸ್ರಿ, ನಾನೆಲ್ಲ ಬಂದು ಏನಾನ ಮಾಡ್ಕೊಡ್ತೀನಿ ತೀರಾನ. ಹಾಂ
ಹಂಗೆಲ್ಲ ಏನು ಬ್ಯಾಡ ಕಣಪ್ಪ, ನಮ್ಗೇನು ಅಂತದೇನು ಬೇಕಾಗಿಲ್ಲ, ಸಾಕು ನಮ್ಗೆ. ಮೂರೊತ್ತು ಉಂಬಕ್ಕೆ ಕಾಳು ಕಡಿಯ ಇದಾವೆ, ಸಾಕು ಅಷ್ಟು ನಮ್ಗೆ, ಇನ್ನೇನು ಬೇಡ. ನನ್ನ ಮಗಳು ನಾನು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕಪ್ಪ, ನೀನ್ ಇನ್ನೇನು ನಮಗೆ ಮಾಡೋದ್ ಬೇಡ. ಸರಿ ಅಮ್ಮ, ಊಟ ಮಾಡಂಗಿದ್ರೆ ಊಟ ಮಾಡೋಗ್ರಿ ಹೋಗಿ. ಹಾ ಇನ್ನೇನು ಇವರೆಲ್ಲ ನಾಳೆನೆ ಚಪ್ರ ಎಲ್ಲ ಹಾಕಿ ಎಲ್ಲನ ಸೀಮಂತಕ್ಕೆ ಎಲ್ಲ ಏರ್ಪಾಡು ಮಾಡಿವ್ರಂತೆ. ನೀವು ಊಟ ಮಾಡೋಗ್ರಿ ಒಂದಿಷ್ಟ. ಹಾ ಹೊಟ್ಟೆ ಹಸ್ಕೊಂಡ್ ಬಂದಿದ್ದೀರೇನೋ? ಏ ಇಲ್ಲ ಕಣಿ, ನಾವುನು ಒಂದಿಟ ಉಪ್ಪಿಟ್ಟು ಮಾಡಿದ್ದೆ ನಾನು. ಹಾ ಉಪ್ಪಿಟ್ಟು ಮಾಡಿ ತಿನ್ಕೊಂಬಂದ್ವಿ. ಇಲ್ಲಿ ನೀವು ಎಷ್ಟೊತ್ತಿಗಾಗುತ್ತೋ ಏನೋ ಹೋಗತ್ತಿಗೆ ಅಂತ ಹೇಳಿ ಒಂದೀಟು ಉಪ್ಪಿಟ್ಟು ಮಾಡಿದ್ದೆ, ಇಬ್ರಿಗೆ ಆಗಂಗೆ ತಿಂದು ತೊಳೆದಿಕ್ ಬಂದೆ. ಹಾ ಇರ್ಲಿ ಬಿಡು, ಏನ್ ಪರವಾಗಿಲ್ಲ, ಎಲ್ಲ ಆದ್ಮೇಲೆ ಒಂದೇ ಸಲ ಉಂಬಕ್ಕಾಗುತ್ತೆ ಹೊಸಾರನು. ಹಾ ಸರಿ ಅಮ್ಮ, ಹಾ ನೀರನ್ನ ಕೊಡ್ತೀನಿ ನೀರು. ಏ ನೀನೇನು ಕೊಡ್ಬೇಡ ಕುಕ್ಕಳೆ ಅಮ್ಮಣಿ. ಹಾ ನಾನೆಲ್ಲ ಹೋಗಿ ತಕೊಂಡ್ ಕುಡಿತೀನಿ ನೀರು. ಮತ್ತಿಲ್ವೇ ನಮ್ಮತ್ತೆ ಊರಾಗೆ ಕರ್ದ್ ಬರ್ತೀನಿ ಅಂತ ನಾವು ಹೋಗ್ತೀವಿ ಬಾಗಿ ನಾನು. ಹಾ ಹೋಗಮ್ಮ, ಹಾ ಕುಡ್ದು ಅಪ್ಪಗೆ ಒಂದಿಷ್ಟು ತಂದು ಕೊಡು, ಕುಡಿಯುತ್ತೇನೆ ನೀರು.
ಲಸ್ಮಕ್ಕ ಲಸ್ಮಕ್ಕ, ನಿಮ್ಮ ಅಪ್ಪ ಅಮ್ಮನ ಬಂದವ್ರೆ ಯಾವಾಗ್ಲನ? ಹಾ, ಯಾವಾಗ ಬಂದ್ರು?
ಯಮ್ಮ ಚೆನ್ನಾಗಿದ್ಯನಮ್ಮ? ಗುಂಡಮ್ಮ ಚೆನ್ನಾಗಿದ್ಯಮ್ಮ ನೀನು?
ಹ್ಞೂ ದೊಡ್ಡಪ್ಪ ಚೆನ್ನಾಗಿದ್ದೀನಿ. ಹಾ, ನೀವು ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ನಾವು ಇದೇ ತಾನೇ ಬಂದ್ವಮ್ಮ. ಹಾ, ನಿನ್ ಗಂಡ ನಿಮ್ಮ ಅತ್ತೆ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲ ಚೆನ್ನಾಗಿದ್ದಾರೆ. ದೊಡಮ್ಮ ನೀನ್ ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿದ್ದೀನಿ ಕಣೆ ಭಾಗ್ಯಮ್ಮ, ನೀನ್ ಚೆನ್ನಾಗಿದ್ಯಾ ತಾನೇ? ಚೆನ್ನಾಗಿರ್ತಾಯಿ. ಹಾ, ನೀನು ನನ್ನ ನನ್ನ ಮಗಳು ಇಬ್ರು ಚೆನ್ನಾಗಿರ್ಬೇಕು ಹೊಂದ್ಕೊಂಡಂಗ. ಹ್ಞೂ ಆತೇಳು, ನಮ್ಮ ನೋಡಿದ್ರೆ ಗೊತ್ತಾಗಲ್ವಾ ನಾವ್ ಹೆಂಗಿದೀವಿ ಅಂತನಾ? ಹಾ ಸರಿ ಅಮ್ಮ, ಒಂದಿಸ್ ನೀರ್ ಕುಡ್ದು ಬರ್ತೀನಿ, ಮಾತಾಡ್ತೀರಿ. ನಾನು ರೆಡಿ ಆಗಿಲ್ವಲ್ಲ ಲಸ್ಮಕ್ಕ, ಹಂಗೆ ಕುಕ್ಕೊಂಡಿದ್ಯಾ? ಹಾ, ಹೊಸ ಸೀರೆ ಉಡ್ಕೊಂಡು ಒಡವೆ ಪಡವೆ ಹಾಕೊಂಡು ಹೊಲ್ಡದ್ ಬಿಟ್ಟು ಜಲ್ ಜಲ್ದು ಇನ್ನ ಕುಕ್ಕೊಂಡಿದ್ಯಲ್ಲ. ಅಯ್ಯೋ ಹೊಲ್ಟಿದ್ದೀನಲ್ಲಿ, ಹೊಸ ಸೀರೆನೆ ಉಡ್ಕೊಂಡಿರೋದು. ಹಾ ನೋಡು, ನೀನು ನನ್ ತರದ್ದೇ ಬಣ್ಣದ ಉಡ್ಕೊಂಬಂದಿದ್ಯಾ ಸೀರೆನ? ಹಾ, ಮತ್ತೆ ಯಾವ್ದನ ಒಂದ್ ಸರ ಪರ ಹಾಕ್ಯಮಕ್ಕಿಲ್ವೇನಿ? ಯಾವ ಇಲ್ವೇ ಸರ ನಿಮ್ಮ ಅತ್ತೆವು? ಇರ್ಬೇಕೇನಮ್ಮ, ನಾನ್ ಕೇಳಕ್ ಹೋಗ್ಲಿಲ್ಲಮ್ಮ ನಮ್ಮ ಅತ್ತೇನ. ಹಾ ಬಿಡತ್ಲಾಗಿ ಕೇಳಿ ಹಾಕಿಬೇಕಮ್ಮ ಇಸ್ಕೊಂಡು. ಹಾ, ನಿಮ್ಮ ಅತ್ತೆ ಇನ್ಯಾರಿಗೆ ಕೊಡ್ತಾಳೆ, ನೀನ್ ಕೊಡ್ದಲ್ಲ ನೀ? ಅಲ್ಲ ಇವತ್ತಾದ್ರೂ ಇಸ್ಕೊಂಡು ಹಾಕಿಬೇಕೋ ಬೇಡವೋ? ಎಲ್ಗೋದ್ಲ ಅವಳು ಕೆಂಚಮ್ಮ? ಹಾ ಅಲ್ಲ ನೀನೇನೋ ಕೇಳಿಲ್ಲ, ಅವಳಾದ್ರೂ ಕೊಡೋದ ಬೇಡವೋ? ಸೊಸೆ ಸೀಮಂತ ನಡೀತೈತಲ್ಲ, ಕತ್ನಾಗ ಒಂದ್ ಸಾರ ಇಲ್ಲ ಲಸ್ಮಕ್ಕುಗೆ ಹಾಕನ ಅಂಬದ್ ಬಿಟ್ಟು ನೋಡು ಎಲ್ಗ ಹೋಗ್ಯವಳೆ, ಎಲ್ಗೋದ್ಲೆ ಅವಳು ಕೆಂಚಿ? ಮತ್ತೆ ಇಲ್ಲೇ ಊರಾಗೆ ಕರ್ದ್ ಬರಗತ್ತೆ ಅಂತ ಹೇಳಿ ಕಳಿಸ್ತೆ ನಮ್ಮ ನಮ್ಮ ಅಯ್ಯಪ್ಪ ಕಳಿಸ್ತು, ಕರಿಯಕ್ ಹೋಗೈತಿ. ಬಂದಾಗ ಇಸ್ಕೊಂಡು ಹಾಕ್ಯಂತೀನಿ. ಅಲ್ಲೆಲ್ಲನ ಸರಿಯಾಗಿ ಜೋಡ್ಸಿದಾರ ಇಲ್ವಾ ನೋಡ್ ಗುಂಡಕಯ್ಯ. ಭಾಗ್ಯಮ್ಮ ನೀನು ಗುಂಡಕಯ್ಯನು ಹೋಗಿ ನೋಡಗ್ರಿ. ನಾನು ಹಂಗೆ ನಮ್ಮ ಅತ್ತೆ ಬತ್ತಿದಂಗೆನೆ ಒಂದ ಸರಾನ ಇಸ್ಕೊಂಡು ಹಾಕ್ಯಂತೀನಿ. ಕತ್ನಾಗೈತಿ ಕಣಿ, ನಮ್ಮ ಅತ್ತೆ ಹೆಂಗಂಗ ಕೊಡ್ತಮ್ಮ ನೆಕ್ಲೆಸ್. ಹಾ ಹಾಕ್ಯಂಡು ಹೋಗು ಲಸ್ಮಕ್ಕೊಂದ್ ಸೀಮಂತಕ್ಕೆ ಅಂತಾನ. ಎಂದೆಂದನು ಕತ್ತಿಂದ ಬಿಚ್ಚಿರ್ಲಿಲ್ಲ ನಮ್ಮ ಅತ್ತೆ ಇದನ್ನ. ಇವತ್ತು ಹೆಂಗನ ಕೊಡ್ತು, ನಾನು ಕೇಳಿ ಇಸ್ಕೊಂಡೆ, ಕೊಡತ್ತೆ ಹಾಕೊಂಡು ಹೋಗ್ತೀನಿ ಲಸ್ಮಕ್ಕೊಂದ್ ಸೀಮಂತಕ್ಕೆ ಅಂತಾನ. ಹಾ ನಾನಂತ ಹಾಕಿ ಬಂದೀನಿ, ನಿನ್ ಕತ್ನಾಗ ಒಂದು ಇಲ್ಲವಲ್ಲೇ. ಹಾ ಬಿಚ್ಕೊಡ ನಿದ್ದೇನೆ. ಬೇಡ ಕಣಿ, ನೀನು ಶಾನೆ ದಿವಸದಿಂದ ನಾನು ನಿಮ್ಮ ಅತ್ತೆ ಇಸ್ಕೊಂಡು ಹಾಕಿಬೇಕು ಅಂತ ಆಸೆ ಪಟ್ಟಿದ್ದೆ, ಇವತ್ತು ನಿಮ್ಮ ಅತ್ತೆ ಕೊಟ್ಟೈತಿ. ಹಾ ನೀನೇ ಹಾಕಿ, ನನಗೇನು ಬೇಡ. ನಮ್ಮ ಅತ್ತೆ ತಗೊಂಡೈತೆ ಸರ, ಅದನ್ನೇ ಇಸ್ಕೊಂಡು ಹಾಕ್ಯಂತೀನಿ ನಮ್ಮ ಅತ್ತೆ ಬತ್ತಿದಂಗೆನೆ. ಹಾ ನಿಂದೇನು ಬಿಚ್ಕೊಡ್ಬೇಡ, ಸುಮ್ಮನಿರು. ಅಮ್ಮ ನಾವ್ ಅಲ್ಲಿ ಹೋಗಿ ನೋಡ್ತೀವಿ. ಬಾರೆ ಭಾಗ್ಯಮ್ಮ, ನೀನ್ ಹಂಗೆ ಸೀರೆ ಇದೇನಾ ಏನು ಬೇರೆ ದುಡ್ಕೊಂತೀಯೋ? ಹುಡ್ಕೊಂಬಂಗಿದ್ರೆ ಹುಡ್ಕೊಂಡು ಸರಪರ ಹಾಕೊಂಡು ಹೂವು ಮುಡ್ಕೊಂಡು ಹೊಲ್ಡು. ಹಾ ನಾವು ನೋಡ್ತೀವಿ ಹಂಗೆ ಅಲ್ಲಿ ಎಲ್ಲ ಜೋಡ್ಸವ್ರ ಇಲ್ವಾ ಅಂತಾನ ಹಂಗ. ಹ್ಞೂ ಸರಿ ಆತು, ಹೋಗಿ ನೋಡ್ರಿ. ಹ್ಞೂ ಎಲ್ಲಾರು ಬಂದ್ರೇನ? ನಮ್ಮ ಅತ್ತೆ ಬೇರೆ ಬರ್ಲಿಲ್ಲ ಇನ್ನನ. ಊರಿನ ಜನಗಳು ಎಲ್ಲಾರು ಬಂದೇವ್ರಾ ಇಲ್ವಾ? ಅಲ್ಲಿ ಅಡ್ಗೆ ಸಾಲಾಗೆ ಯಾತೆ ತಾಗೈತೆ ನೋಡ್ಗುಂಡ ಕೈ ಒಂದಿಟ್ಟ. ಹಾ ಚೆನ್ನಾಗಿ ಮಾಡ್ರಿ ಅಂತಾನ ಹೇಳು ಅವ್ರು ಅಡ್ಗೆ ಮಾಡೋರ್ಗೆ. ಸರಿ ಸರಿ ಅಮ್ಮ, ನಾವೆಲ್ಲ ಅದನ್ನ ನೋಡ್ಕೊಂತೀವಿ, ಎಲ್ಲ ಬಂದಾರ್ನೆಲ್ಲನ ಕುಕ್ಕಾಡ್ರಿ ಅಂತ ಹೇಳ್ತೀವಿ. ಹಾ ಸರಿ, ನೀನು ಹಂಗೆ ನಿಮ್ಮ ಅತ್ತೆ ಬತ್ತಿದಂಗೆನೆ ಸರ ಇಸ್ಕೊಂಡು ಹಾಕೊಂಡು ಹೂವು ಮುಡ್ಕೊಂಡು ಬಾ ನೀನು. ಹಾ ಅಲ್ಲಿಗೆ. ಅಪ್ಪ ನೀನೇನು ಇಲ್ಲಿ ನಿಂತ್ಕೊಂಡಿದ್ಯಾ? ಹೋಗಲಿ ಅಡ್ಗೆ ಸಾಲಾಗೆ ನೋಡ್ಕೆ ಹೋಗು. ಅಡ್ಗೆ ಪಡ್ಗೆ ಹೆಂಗ್ ಮಾಡ್ಯವ್ರೆ, ಆಗೈತಾ ಇಲ್ವಾ, ಒಬ್ಬಟ್ಟು ಬೇರೆ ಮಾಡಿಸ್ತೀನಿ ಅಂತ ಹೇಳಿದ್ದಂತೆ, ಯೋಸ್ ಮಾಡ್ಯವ್ರೆ ಏನು ಅಂತ ಹೇಳಿ ನೋಡೋಕ್ ಹೋಗಿ, ಇಲ್ಲೇ ನಿಂತ್ಕೊಂಡಿದ್ಯಾ.
ಸರಿ ಆತ್ ಕಣ್ಗುಂಡಕಯ್ಯ, ನೋಡ್ತೀನಿ ಹೇಳು ಹೋಗಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.